So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ಒಂದು ಬೆಸ್ಟ್ ಅಪ್ಡೇಟ್ನ ನಿಮಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಎದ್ರ ಬಗ್ಗೆ ಐತಪ್ಪ ಅಂದ್ರೆ, ನೀವು Instagram ಇಲ್ಲಿ ನಿಮ್ಗೆ ತೋರಿಸಿರೋದು ನೋಡಿರ್ಬೋದು ನೀವು. ಈ ಒಂದು Instagram ತಮ್ನೇಲ್ನ್ಯಾಗ ಏನೈತೆ ಏನಪ್ಪ ಅಂದ್ರೆ, ನಿಮ್ಮ ಒಂದು ಅಕೌಂಟ ನೀವು ನಿಮ್ಮ ಒಂದು ಬೇರೆ ಒಂದು ಡಿವೈಸ್ನ್ಯಾಗ, ಬೇರೆ ಒಂದು ನಿಮ್ಮ ಒಂದು ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅವರ ಒಂದು ಮೊಬೈಲ್ ಡಿವೈಸ್ನ್ಯಾಗ ನಿಮ್ಮ ಒಂದು ಅಕೌಂಟ್ ಅಥವಾ ಅವರ ಒಂದು ಅಕೌಂಟ್ ನಿಮ್ಮ ಒಂದು ಮೊಬೈಲ್ ಡಿವೈಸ್ನ್ಯಾಗ ಯಾವ ರೀತಿ ನೀವು ಯಾವುದೇ ರೀತಿ ಹ್ಯಾಕ್ ಮಾಡ್ಲಾರ್ದನ ಲೀಗಲ್ಲಾಗಿ ಯಾವ ಥರ ನಿಮ್ಮ ಒಂದು ಅಕೌಂಟ್ನ ಲಾಗಿನ್ ಮಾಡ್ಕೋದಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ನ Instagram ನ್ಯಾಗ ಮಾಡ್ಯಾರು. ಈ ಒಂದು Instagram ನ್ಯಾಗ ಈ ಒಂದು ಆಪ್ಷನ್ ಬರ್ತೈತಿ. ಈ ಒಂದು ಆಪ್ಷನ್ ಹೆಸರು ಏನಪ್ಪ ಅಂದ್ರೆ supervision ಅಂತೇಳಿ. ನೀವು ಇದನ್ನು ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ. ಮೊದಲಿಗೆ ನಿಮ್ಮ ಒಂದು Instagram ನ ನೀವು ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಾನು ನಿಮ್ಗೆ ಇಲ್ಲಿ ತೋರಿಸ್ ನೋಡ್ಬೋದು. ನನ್ನ ಒಂದು ಪ್ರೊಫೈಲ್ ಮೇಲೆ ಆ ಮ್ಯಾಲೆ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿ ಕೆಳಗೆ ನಾನು ನಿಮ್ಗೆ ಸ್ಕ್ರೋಲ್ ಮಾಡ್ತೀನಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನಿಮಗೆ supervision ಅಂತೇಳಿ ಬರ್ತೈತಿ, ನೀವು ನೋಡ್ಬೋದು, ಫಾರ್ ಫ್ಯಾಮಿಲೀಸ್ ಅಂತೇಳಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡೋಣ ನೀವು ಫಸ್ಟ್ ಟೈಮ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡೋರಾಗಿದ್ರೆ ಇದು ನಿಮ್ಗೆ ಈ ಥರ ತೋರಿಸ್ತೈತಿ. ಗೆಟ್ ಸ್ಟಾರ್ಟೆಡ್ ಅಂತೇಳಿ ನೀವು ಕ್ಲಿಕ್ ಮಾಡಿರಿ. ಸ್ಟಾರ್ಟರ್ ಮೇಲೆ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನಿಮಗೆ ನೋಡ್ಬೋದು, ಎಲ್ಲಿ ನೀವು ಲಾಗಿನ್ ಮಾಡಿಸ್ತೀರಿ, ಯಾರ ಕಡೆ ನೀವು ಲಾಗಿನ್ ಮಾಡಿಸ್ತೀರಿ ಅಂತೇಳಿ ನಿಮಗೆ ಕೆಲವೊಂದಿಷ್ಟು I ಡಿಗಳನ್ನ ಕೊಡ್ತಾರೆ. ನೀವು ಇಲ್ಲಿ ಬೇಕಾದ್ರೆ ಮ್ಯಾಲೆ ಸರ್ಚ್ ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ I D ನೀವು ಸರ್ಚ್ ಮಾಡಿ ಅವ್ರಿಗೆ ನೀವು ಕಳಿಸ್ಬೋದು ಲಿಂಕ್. ಇದು ಯಾವ ಥರ ವರ್ಕ್ ವರ್ಕ್ ಇದು ಯಾವ ಥರ ವರ್ಕ್ ಆಕೈತಪ್ಪ ಅಂದ್ರೆ, ನೀವು ಇಲ್ಲಿ ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಸಾಕು. ನಾನು ನಿಮ್ಗೆ ಇನ್ವೈಟ್ ಬರುತ್ತೆ ಇಲ್ಲಿ. ಆ ಇನ್ವೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಒಂದು ಲಿಂಕ್ ಜನ್ರೇಟ್ ಆಕೈತಿ. ಆ ಒಂದು ಲಿಂಕ್ ಯಾವ ಥರ ಜನ್ರೇಟ್ ಆಕೈತಪ್ಪ ಅಂದ್ರೆ, ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಈ ಥರ ಒಂದು ಮೆಸೇಜ್ ಬರುತ್ತೆ ನಿಮಗೆ. ಇಲ್ಲಿ ನಾ ಒಂದು I ಡಿನ ಸೆಲೆಕ್ಟ್ ಮಾಡೀನಿ ಈಗ. ಆ ಒಂದು I ಡಿಗೆ ನಾನು ಕ್ಲಿಕ್ ಮಾಡ್ತೀನಿ, ಮತ್ತು ಅಲ್ಲಿ ನಾ ಡನ್ ಅಂತ ಕೊಡ್ತೀನಿ. ಡನ್ ಅಂತೇಳಿ ಕೊಟ್ಟ ಮೇಲೆ ನಾನು ನಿಮ್ಗೆ ಇಲ್ಲಿ ಇನ್ವೈಟ್ ಅಂತ ಒಂದು ಲಿಂಕ್ ಬರ್ತೈತಿ. ಅವ್ರನ್ನ ಇನ್ವೈಟ್ ಕಳ್ಸೋಣ ಒಂದು ಲಿಂಕ್ ಜನ್ರೇಟ್ ಆಕೈತಿ. ನೀವು ಅವ್ರ ಫೋರ್ಟಿ ಏಯ್ಟ್ ಅವರ್ಸ್ ಒಳಗೆ ಅವ್ರಿಗೆ ಒಂದು ಮೆಸೇಜ್ ಹೋಗೈತಿ. ಅಂದ್ರೆ ಅವ್ರ ಒಂದು I ಡಿಗೆ ಒಂದು ಲಿಂಕ್ ಹೋಗೈತಿ. ಆ ಒಂದು ಲಿಂಕ್ನ ಅವ್ರು ರೆಸ್ಪಾಂಡ್ ಮಾಡಬೇಕು. ರೆಸ್ಪಾಂಡ್ ಯಾವ ಥರ ಮಾಡಬೇಕಪ್ಪ ಅಂದ್ರೆ, ಅವ್ರಿಗೆ ನಾ ಒಂದು ಲಿಂಕ್ ಕಳ್ಸಿರ್ತೀನಿ, ಅದು ಆಟೋಮೆಟಿಕ್ಲಿ ಲಿಂಕ್ ಅನ್ನೋದು ಅವ್ರಿಗೆ ಸೆಂಡ್ ಆಗಿರ್ತೈತಿ ಅವ್ರ insta ಒಂದು ಅವರ ಒಂದು Instagram I ಡಿಗೆ ಚಾಟ್ ಬ್ಯಾ ಪೇಜ್ನ್ಯಾಗ. ಆ ಒಂದು ಮೆಸೇಜ್ ಅವ್ರು ಕ್ಲಿಕ್ ಮಾಡಿ ಅದನ್ನೆಲ್ಲ ಥರ ಸೆಟಪ್ ಮಾಡ್ಕೊಂಡ್ರೆ ನಮ್ಮ ಒಂದು ಅಕೌಂಟ್ ಅವ್ರ ಒಂದು ಮೊಬೈಲ್ದಾಗ ಲಾಗಿನ್ ಆಕೈತಿ. ಈ ಮುಖಾಂತರ ನೀವು ಲೀಗಲಾಗಿ ಈ ಒಂದು supervision ಅನ್ನೋ ಒಂದು ಹೊಸ ಅಪ್ಡೇಟ್ ಮುಖಾಂತರ ಲಾಗಿನ್ನ ಮಾಡ್ಕೋಬೋದು. ಈ ಒಂದು ಅಪ್ಡೇಟ್ ಭಾಳ ಮಂದಿ ಯೂಸ್ಫುಲ್ ಆಕೈತಿ. ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನ್ಯಾಗ ಅಥವಾ ನಿಮ್ಮ ಒಂದು ಗರ್ಲ್ ಫ್ರೆಂಡ್ ನಿಮ್ಮ ಒಂದು Instagram I D login ಮಾಡ್ಕೋಬೋದು. ನೀವು ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ ಈ ಒಂದು ವಿಡಿಯೋ ಲೈಕ್ ಕೊಡಿರಿ ಇಷ್ಟ ಆದ್ರೆ. ಮತ್ತು ಇದೇ ಥರ ಒಂದು ಬೆಸ್ಟ್ ಟಾಪಿಕ್ನ ನಿಮಗೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.